Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಯಾರನ್ನೋ ಮನಸ್ಸಲ್ಲಿ ನೀವು ಇಷ್ಟಪಟ್ಟಿದ್ದೀರಾ, ಕೆಲವರು ನೋ ಕಾಂಟ್ಯಾಕ್ಟಲ್ಲಿರ್ತೀರಾ, ಕೆಲವರು ಕಾಂಟ್ಯಾಕ್ಟಲ್ಲಿ ಇದ್ರೂ ಅಂಥ ಒಂದು ಮಾತುಕತೆಗಳಿರಲ್ಲ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೋಬೇಕು ಅಂತ ಅನಿಸುತ್ತೆ ನಿಮಗೆ. ಈ ಕಾರ್ಡ್ ಮುಖಾಂತರ ಅವ್ರು ಏನು ಹೇಳ್ಬೋದು, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದಕ್ಕೆ ಏನು ಮೆಸೇಜ್ ಬರುತ್ತೆ ನಿಮಗೆ ನೋಡೋಣ. ಕಾಂಟ್ರಾಕ್ಟ್, ಹಾಗೆ ಗಾಡೆಸ್ ಆಫ್ the Moon, ಮತ್ತೊಂದು ಡೋರ್ ಟು ರೊಮ್ಯಾನ್ಸ್, ಇಲ್ಲಿ ಅಪ್ರಿಸಿಯೇಷನ್ ಬಾಟಮ್ನಲ್ಲಿ. ಇದೆಲ್ಲ ಏನು ಹೇಳ್ತಾ ಇದೆ ನಿಮಗೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದಾಗ, ಕಾಂಟ್ರಾಕ್ಟ್, ಒಪ್ಪಂದ, ಏನೋ ನಿಮ್ಮಿಬ್ಬರಲ್ಲಿ ಮಾತುಕತೆಗಳು ನಡೆದಿದೆ, ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಹೌದು ಇಲ್ಲಿ, ಆದರೆ ಇಲ್ಲಿ ಏನೋ ಒಂದು ಮಿಸ್ಟೀರಿಯಸ್ ಎನರ್ಜಿ ಇದೆ, ಸಂತೋಷ ಇದೆ, ನಿಮ್ಮನ್ನು ಕಂಡ್ರೆ ಇಷ್ಟ ಇದೆ, ಆದರೆ ಇನ್ನೂ ಯಾವುದೂ ಡಿಸಿಷನ್ ತಗೊಳೋಕ್ಕಾಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮ ಮೇಲೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ, ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಅವ್ರ ವರ್ತನೆಗಳಲ್ಲಿ ನಿಮಗೆ ಗೊತ್ತಿದ್ರೂ ಮಾತಲ್ಲಿ ಏನು ಹೇಳ್ತಾ ಇಲ್ಲ, ಏನು ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ, ಹಾಗಾಗಿ ನೀವು ಕನ್ಫ್ಯೂಷನಲ್ಲಿ ಇದ್ದೀರಾ ಅನ್ನೋದಿದೆ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದಾಗ, ಹೌದು, ಡಿಸಿಷನ್ ತಗೊಳಕ್ಕೆ ಅವ್ರಿಗೂ ಆಗ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ, ಏನೋ ಒಂದು ಮಿಸ್ಟೀರಿಯಸ್ ಎನರ್ಜಿ ಅಂದಾಗ ಮಾನಸಿಕವಾಗಿ ಏನೋ ಕನ್ಫ್ಯೂಷನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮ ಮೇಲೆ ಪ್ರೀತಿ ಭಾವನೆ ಇದೆ, ಮುಂದೆ ನಿಮ್ಮ ಜೊತೆ ಚೆನ್ನಾಗಿರಬೇಕು, ಜೀವನ ಮಾಡಬೇಕು ಅನ್ನೋ ಆಸೆಗಳಿದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇದಕ್ಕೆ ಹೆಚ್ಚಿನ ಕ್ಲಾರಿಟಿಗೋಸ್ಕರ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ರೀಬರ್ತ್ ಬರ್ತಾ ಇದೆ, ಡೆತ್ ಕಾರ್ಡ್, ಮತ್ತೊಂದು 10 ಆಫ್ ವ್ಯಾಂಡ್ಸ್, ಹಾಗೆ 3 of cups, Knight of cups, Temperance ಬರ್ತಾ ಇದೆ. ಇಲ್ಲಿ 8 ಆಫ್ ಪೆಂಟಕಲ್ಸ್. ಪ್ರಯತ್ನಗಳಿದೆ, ಇಲ್ಲಿ ಅವರ ಮಿಸ್ಟೀರಿಯಸ್ ಬಿಹೇವಿಯರ್ ಅಂತ ಹೇಳಿದೆ ನಾನು. ಅವ್ರು ನಿಮ್ಮ ಹತ್ರ ಏನೂ ಹೇಳ್ಕೊತಾ ಇಲ್ಲ. ಎಷ್ಟೋ ಸರಿ ನಿಮ್ಮನ್ನು ಅವಾಯ್ಡ್ ಮಾಡಿರಬಹುದು, ಇಗ್ನೋರ್ ಮಾಡಿರಬಹುದು. ಮಾತಾಡ್ತಾ ಇದ್ರೂ ಯಾವುದೇ ಅವರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ ಅನ್ನೋದಿದೆ. ಯಾಕೆಂದರೆ ಇಲ್ಲಿ ಥರ್ಡ್ ಪಾರ್ಟಿ ಇಶ್ಯೂಸ್ ಕಾಣ್ತಾ ಇದೆ. ಏನೋ ಅವ್ರ ಪರಿಸ್ಥಿತಿಗಳಿರಬಹುದು, ಅಲ್ಲೊಂದು ಪರಿಶ್ರಮನೂ ಇದೆ. ಏನೋ ಅವ್ರಿಗೆ ಜಾಬ್ ಇಲ್ದಿರಬಹುದು, ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಅಥವಾ ಫ್ಯಾಮಿಲಿ ಇಶ್ಯೂಸು ಇರಬಹುದು. ಅದೆಲ್ಲ ಸರಿಯಾಗೋಕ್ಕೆ ಕಾಯ್ತಾ ಇದ್ದಾರೆ ಅನ್ನೋದಿದೆ. ಇಲ್ಲೊಂದು ರೀಬರ್ತ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ, ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಆದರೆ ಹೇಳಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಇವ್ರದ್ದೊಂದು ಸೈಲೆಂಟ್ ನೇಚರ್ ಅಂತ ಅನ್ನಿಸ್ತಾ ಇದೆ. ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಹೇಳ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಕೆಲವರು ಮನಸ್ಸಲ್ಲಿ ಏನು ಇಲ್ದಿದ್ರೂ ಎಲ್ಲ ಹೇಳ್ಕೊಂಡ್ಬಿಡ್ತಾರೆ. ಆದರೆ ಇವ್ರಿಗೆ ಒಳಗಡೆ ಭಾವನೆಗಳಿದೆ, ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೆ ಏನು ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ ಅನ್ನೋದು ಬರ್ತಾ ಇದೆ. ಸಮಾಧಾನವಾಗಿದ್ದಾರೆ, ಆದರೆ ಪರಿಶ್ರಮ ಇದೆ, ಪ್ರಯತ್ನಗಳಿದೆ. ಇದಕ್ಕೆ ಇನ್ನೇನು ಬರುತ್ತೆ ನೋಡೋಣ. ಇನ್ನೇನಿದೆ ಇಲ್ಲಿ? 10 ಆಫ್ ಸಾರ್ಟ್ಸ್ ಇದೆ, ಹಾಗೆ the tower card ಬರ್ತಾ ಇದೆ, ಮತ್ತೊಂದು 8 ಆಫ್ ಕಪ್ಸ್ ಇದೆ, ಹಾಗೆ 6 ಆಫ್ ಸಾರ್ಟ್ಸ್, ಮತ್ತೊಂದು ನೈಟ್ ಆಫ್ ಪೆಂಟಿಕಲ್ಸ್. ಇಲ್ಲಿ ಏಸ್ ಆಫ್ ವ್ಯಾಂಡ್ಸ್ ಇದೆ. ನಿಮ್ಮ ಮೇಲೆ ಇಷ್ಟ ಇದ್ರೂ ಏನೂ ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ, ಏನೂ ಹೇಳ್ಕೊಳ್ಳಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ. ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಎನರ್ಜಿ ನೋಡಿದ್ರೆ ಅವ್ರ ಭಾವನೆಗಳಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರ ಮನಸ್ಸಲ್ಲಿ ಏನಿರಬಹುದು ಅನ್ನೋ ಕನ್ಫ್ಯೂಷನ್ನಲ್ಲಿದ್ದೀರಾ. ಎಷ್ಟೋ ಸರಿ ನಿಮ್ಗೆ ಅನ್ಸಿರಬಹುದು, ನಾನು ಈ ರಿಲೇಷನ್ಶಿಪ್ನಿಂದ ಆಚೆ ಬರಬೇಕು, ಅವರೇನು ಬಾಯ್ಬಿಟ್ಟು ಹೇಳ್ತಾ ಇಲ್ಲ, ನಾನು ಇಲ್ಲಿಂದ ಮೂವ್ ಆನ್ ಆಗಬೇಕಾ ಇರಬೇಕಾ ಅನ್ನೋದೇ ನಿಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಏನೋ ಒಳಮನಸ್ಸು ಹೇಳ್ತಾ ಇದೆ, ಇದು ಸರಿಯಾಗುತ್ತೆ ಮುಂದೆ, ಆ ಒಂದು ಎನರ್ಜಿನೂ ಇಲ್ಲಿ ಬರ್ತಾ ಇದೆ. ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದ್ರೂ ಏನೋ ಕಮಿಟ್ಮೆಂಟ್ಗೋಸ್ಕರ ಕಾಯ್ತಾ ಇದ್ದೀರಾ, ಡಿಸಿಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಆ ಥರ ನಂಗೆ ಇಲ್ಲಿ ಅನ್ನಿಸ್ತಾ ಇದೆ. ಅವ್ರಿಗೆ ಜಾಬ್ ಇಲ್ದಿರಬಹುದು ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಅದಕ್ಕೋಸ್ಕರ ನೀವೂ ಕಾಯ್ತಾ ಇದ್ದೀರಾ. ಅವ್ರ ಪರಿಸ್ಥಿತಿ ಸುಧಾರಿಸ್ಲಿ ಅನ್ನೋ ಭಾವನೆನೂ ನಿಮಗಿದೆ. ಇಲ್ಲಿ ನಿಮಗೆ ನಂಬರ್ 10 ಪ್ರಾಮಿನೆಂಟ್ ಆಗಿದೆ. ಇದೊಂದು ಕಂಪ್ಲೀಷನ್ ಆಗಿರೋದ್ರಿಂದ ನೀವು ಸ್ವಲ್ಪ ಕಾಲ ಸಮಾಧಾನವಾಗಿ ಕಾಯಬೇಕಾಗತ್ತೆ.
ಯೂನಿವರ್ಸಿಂದ ಏನಿದೆ ನೋಡೋಣ. ಪಾಸ್ಟ್ ಲೈಫ್ಸ್, ಮತ್ತೊಂದು ಟರ್ನಿಂಗ್ ಇನ್, ಇಲ್ಲೊಂದು ಐಸೋಲೇಷನ್, ಸಾರೋ, ನೋಡಿ ಹೇಗೆ ಬರ್ತಾ ಇದೆ ಅಂತ. ಮತ್ತೊಂದು ಪೇಷನ್ಸ್, ಪೇಷನ್ಸ್ನ ಅವಶ್ಯಕತೆ ಇದೆ ನಿಮಗೆ ಅಂತ ಹೇಳಿದೆ. ಕನ್ಫರ್ಮೇಷನ್ ಬರ್ತಾ ಇದೆ. ರಿಸೆಪ್ಟಿವಿಟಿ, ಆ ಒಂದು ಪಾಸಿಟಿವಿಟಿನ ರಿಸೀವ್ ಮಾಡ್ತೀರಾ? ನಿಮ್ಗಿದೆಲ್ಲ ಅಡ್ವೈಸ್ಗಳಿದೆ. ಸದ್ಯದ ಪರಿಸ್ಥಿತಿನಲ್ಲಿ ಐಸೋಲೇಷನ್ ಇದೆ, ಬೇಜಾರಿದೆ, ಯಾವುದು ಕೆಲಸಗಳಾಗ್ತಾ ಇಲ್ಲ, ಏನೂ ನಡೀತಾ ಇಲ್ಲ, ಅವರನ್ನು ನಿಮ್ಮಿಂದ ದೂರ ಇರಬಹುದು, ಆದ್ರಿಂದ ನಿಮಗೆ ಬೇಜಾರಿದೆ. ನಿಮ್ಮಿಬ್ಬರಲ್ಲಿ ಪಾಸ್ಟ್ ಲೈಫ್ ಕನೆಕ್ಷನ್ ಇರೋದ್ರಿಂದ ನೀವಿಬ್ಬರು ಭೇಟಿ ಆಗಿದ್ದೀರಾ ಇಲ್ಲಿ. ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಹಾಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ. ಅದರಿಂದ ಅವ್ರಿಗೆ ಏನೂ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ಆದರೆ ಯಾವುದಕ್ಕೂ ನೀವು ಮೆಡಿಟೇಷನ್ ಮಾಡಬೇಕು, ಪೇಷನ್ಸಿಂದ ಇರಬೇಕು ಅನ್ನೋ ಅಡ್ವೈಸ್ ನಿಮಗೆ ಬರ್ತಾ ಇದೆ. ಸ್ವಲ್ಪ ಕಾಲ ವೆಯ್ಟ್ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರೋದಿದೆ. ಯಾಕೆಂದರೆ ಈ ಕನೆಕ್ಷನ್ನಲ್ಲಿ ಮೂನ್ ಎನರ್ಜಿ ಇರೋದ್ರಿಂದ ಸ್ವಲ್ಪ ದಿನ ಬ್ಲಾಕೇಜಸ್ ಇರುತ್ತೆ ಅನ್ನೋದು ಬರ್ತಾ ಇದೆ. ನಿಮ್ಮ ಮೇಲೆ ಪ್ರೀತಿ ಇದೆ, ಅವ್ರಿಗೆ ಡಿಸಿಷನ್ ತಗೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಇದಕ್ಕೆ ಫೈನಲ್ ಮೆಸೇಜ್ಗಳು ಏನು ಬರಬಹುದು ನೋಡೋಣ. ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಜರ್ನಿ, ಮತ್ತೊಂದು ಆಲ್ ಟೈಡ್ ಅಪ್, ಇಲ್ಲೊಂದು ಮ್ಯಾನ್ ಹೋಲ್ಡಿಂಗ್ ಎ ಹಾರ್ಟ್, ಬಾಟಮ್ನಲ್ಲಿ ಕಾರ್ನುಕೋಪಿಯಾ ಇದೆ. ಕಾರ್ನುಕೋಪಿಯಾ ಅಂದಾಗ ಅಲ್ಲೊಂದು ಅಬಂಡೆನ್ಸ್ ಇರುತ್ತೆ. ಅವರಿಗೆ ಜಾಬ್ ಸಿಗಬಹುದು, ಅವರ ಫೈನಾನ್ಷಿಯಲ್ ಇಶ್ಯೂಸ್ ಎಲ್ಲ ಸರಿಯಾಗಬಹುದು ಅನ್ನೋದು ಬರ್ತಾ ಇದೆ. ಈ ಜೀವನ ಅನ್ನೋ ಪ್ರಯಾಣದಲ್ಲಿ ನೀವಿಬ್ಬರನ್ನೂ ಜೊತೆ ಆಗ್ತೀರಾ ಅನ್ನೋದು ಬರ್ತಾ ಇದೆ. ಈ ಟೈಮಲ್ಲಿ ಆಲ್ ಟೈಡ್ ಅಪ್, ಕಟ್ಟಿ ಹಾಕಿದಂಥ ಪರಿಸ್ಥಿತಿ ಇದೆ. ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ ಅಂತ ನಾನು ಹೇಳಿದೆ. ಆದರೆ ನಿಮ್ಮ ಮೇಲೆ ಪ್ರೀತಿ ಇದೆ. ಇಲ್ಲೊಂದು ಮ್ಯಾನ್ ಹೋಲ್ಡಿಂಗ್ ಎ ಹಾರ್ಟ್, ಹಾಗೆ ಡೋರ್ ಟು ರೊಮ್ಯಾನ್ಸ್, ಇವೆಲ್ಲ ಇರೋದ್ರಿಂದ ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ನೀವು, ನಿಮ್ಮ ಸ್ವಭಾವ ಇದೆಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ಆದರೆ ಯಾವುದೇ ಡಿಸಿಷನ್ ಕೊಡುವಂಥ ಪರಿಸ್ಥಿತಿನಲ್ಲಿ ಇಲ್ಲ ಅವರು ಅನ್ನಿಸ್ತಾ ಇದೆ. ಇಲ್ಲೊಂದು ರೀಬರ್ತ್ ಇದೆ. ನಿಮ್ಮ ಕನೆಕ್ಷನ್ನಲ್ಲಿ ಆ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗೋ ಒಂದು ಸಾಧ್ಯತೆ ಕಾಣ್ತಾ ಇದೆ. ಹಾಗೆ ನಿಮ್ಗೆ ಇಲ್ಲಿ ಪೇಷನ್ಸ್ನ ಅವಶ್ಯಕತೆ ಇದೆ. ನಂಬರ್ 10 ನಿಮಗೆ ಪ್ರಾಮಿನೆಂಟ್ ಆಗಿರೋದ್ರಿಂದ ಇಲ್ಲೊಂದು ಕಂಪ್ಲೀಷನ್ ಇದೆ, ರೀಬರ್ತ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.